ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾವಿವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಬಟ್ಟೆ ತರೋದಿತ್ತು, ಹಾಗಾಗಿ.
ಊರಿಂದ ದೊಡ್ಡಮ್ಮ ಬಂದಿದ್ದರು. ಹಾಗಾಗಿ ಸ್ವಲ್ಪ ಚಿಕ್ಕಪೇಟೆಗೆ ಹೋಗ್ಬರೋಣ ಬಟ್ಟೆ ತರೋಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಹೋಗೋಣ ಅಂತೇಳಿ ಹೊರಟ್ವಿ. ಬಸ್ಸಲ್ಲಿ ಹೋದ್ವಿ. ಇಲ್ಲಿಂದ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಅಲ್ಲಿಂದ ನಾವು ಮೆಜೆಸ್ಟಿಕ್ಕಿಗೆ ರೀಚ್ ಆಗೋಷ್ಟೊತ್ತಿಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಅಲ್ಲಿಂದ ಹೋಗ್ಬಿಟ್ಟು ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬರೋಣ ಬಾ ಅಂತಂದರು ಮೆಜೆಸ್ಟಿಕ್ಕಲ್ಲೇ. ಹಾಗಾಗಿ ಅಲ್ಲಿಗೆ ಹೋಗಿ ಬಂದೆ ಸ್ವಲ್ಪ. ನಾನೊಂದು ಸಲ ಆಲ್ರೆಡಿ ಬಟ್ಟೆ ತೊಗೊಂಡಿದ್ದೆ, ಅಲ್ಲಿ ತುಂಬ ಚೆನ್ನಾಗಿತ್ತು. ಒಂದು ಸಲ ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡೋದೆ. ಅಲ್ಲಿ ಇಯರಿಂಗ್ಸ್ ಕಲೆಕ್ಷನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೂ ಸ್ವಲ್ಪ ಫ್ಯಾನ್ಸಿ ಐಟಮ್ ಬೇಕಿತ್ತು, ಹಾಗಾಗಿ ಒಂದು ಮೂರು ಜೊತೆ ತಗೊಂಡೆ. ದೊಡ್ಡಮ್ಮ ಹೊಟ್ಟೆ ಹಸಿತಿದೆ ಅಂದರು, ಹಂಗಾಗಿ ಸೀಬೆಹಣ್ಣು ತಿನ್ನೋಣ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ತಿಂದ್ಬಿಟ್ಟು ಬಟ್ಟೆ ತಗೊಳ್ತಾ ಇದ್ವಿ. ಅವರು ಸ್ವಲ್ಪ ರೇಟ್ ಹೇಳಿದ್ರು ಅಂತ ದೊಡ್ಡಮ್ಮ ಸ್ವಲ್ಪ ಚೌಕಾಸಿ ಮಾಡಿಬಿಟ್ಟು ತೊಗೊಂಡ್ರು. ರೆಡಿ ಬ್ಲೌಸು ತುಂಬ ಅಂದರೆ ತುಂಬ ಚೆನ್ನಾಗಿದ್ವು, ಕಡಿಮೆ ರೇಟಿಗೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ತಗೊಳ್ಳಿಲ್ಲ, ನೋಡಿದೆ ಒಂದು ಟೈಮ್, ಇನ್ನೊಂದು ಟೈಮ್ ಬಂದಾಗ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬಂದೆ. ಆ ಸಂಜೆ ಟೈಮಲ್ಲಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ಹಾಗಾಗಿ ಅದನ್ನ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ನನಗೆ ತುಂಬ ಇಷ್ಟ ಆಯಿತು ಅದು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಬ್ಯಾಗ್ ನೋಡೋಣ ಅಂತ ಹೋದ್ವಿ. ತುಂಬ ಕಾಸ್ಟ್ಲಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಂದೆ ಹೋದೆ. ದೊಡ್ಡಮ್ಮ ಬೇಡ ಇದೆಯಲ್ಲ ಬಾ ಅಂತ ಬೈದರು, ಹಾಗಾಗಿ ಹೋದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಹೋಗುವಾಗ ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಬಟ್ಟೆ ತಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಯಾವಾಗಲೂ ನಮ್ಮ ಮನೆಯವ್ರಿಗೆ ಇಲ್ಲೇ ತರೋದು ನಾನು, ಹಾಗಾಗಿ ಅಲ್ಲಿ ತರೋಣ ಅಂತ ಹೊರಟ್ವಿ. ಅಲ್ಲಿಗೆ ಹೋದಾಗ ನನಗೆ ಯಾಕೋ ಈ ಸಲ ಅಷ್ಟೊಂದು ಕಲೆಕ್ಷನ್ ಇಷ್ಟ ಆಗಿರಲಿಲ್ಲ. ಒಂದೆರಡು ತಗೊಂಡೆ, ಒಂದು ಶೆ ಒಂದೆರಡು ಶರ್ಟ್ ಅಷ್ಟೇ ತಗೊಂಡೆ. ಅಲ್ಲಿಂದ ಶರ್ಟ್ ತಗೊಂಡು ಮನೆಗೆ ಹೋಗೋಣ ಅಂತೇಳಿ ಬಸ್ ಸ್ಟಾಪಲ್ಲಿ ಕಾಯ್ತಾ ಇದ್ವಿ. ಬ್ಯಾಗಲ್ಲೆಲ್ಲ ಈ ಥರ ಪ್ಯಾಕ್ ಮಾಡಿ ಹಾಕ್ಕೊಂಡ್ಬಿಟ್ಟಿದ್ವಿ. ಮನೆಯಿಂದನೇ ಬ್ಯಾಗ್ ತಂದಿದ್ವಿ, ಮತ್ತು ಆ ಕಡೆಯಿಂದ ಬರೋಕ್ಕೆ ನಮಗೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು. ನನಗೆ ಅಷ್ಟೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ತುಂಬ ಅಂದರೆ ತುಂಬ ರಶ್ ಇತ್ತು, ಹಾಗಾಗಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಫೋನ್ ಇಟ್ಕೊಳ್ಳೋಕ್ಕೂ ಸರಿ ಹೋಗ್ತಿರ್ಲಿಲ್ಲ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋದರೆ ಆರು ಗಂಟೆ ಆಯಿತು. ಮನೆಗೆ ಹೊರಟ್ವಿ ಬಸ್ಸಲ್ಲಿ. ಇದು ಶನಿವಾರ ಮತ್ತು ಭಾನುವಾರದೇ ಕಂಟಿನ್ಯೂಷನ್ ಆಗಿರುತ್ತೆ. ನಿನ್ನೆ ಚಿಕ್ಕಪೇಟೆಗೆ ಹೋದಾಗ ನೀಟಾಗಿ ಅಷ್ಟು ಬಟ್ಟೆ ತೊಗೊಳಕ್ಕಾಗಿರಲಿಲ್ಲ, ಹಾಗಾಗಿ ಮತ್ತೆ ಇವತ್ತು ಹೊರಡೋಣ ಅಂತೇಳ್ಬಿಟ್ಟು ಬೇಗ ತಿಂಡಿ ತಿನ್ಕೊಂಡು ರೆಡಿಯಾಗಿ ಹೊರಟಿದ್ವಿ. ಆಗಲೇ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಇವತ್ತಾದರೂ ಬೇಗ ಹೋಗಿ ಮುಗಿಸ್ಕೊಂಬರೋಣ ಅಂತೇಳಿ ಬೇಗ ಹೊರಟ್ವಿ.
ನನಗೆ ಶನಿವಾರ.
ವೀಡಿಯೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅಲ್ಲೇನಾದರೂ ರಶ್ ಇಲ್ಲ, ಸ್ವಲ್ಪ ಫ್ರೀ ಇತ್ತು ಅಂತಂದರೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ, ಇಲ್ಲ ಅಂದರೆ ಇಲ್ಲ. ನೋಡ್ತೀನಿ, ಅಲ್ಲೇನಾದರೂ ತುಂಬ ರಶ್ ಇದ್ದರೆ ವೀಡಿಯೋ ಮಾಡೋಕ್ಕಾಗಲ್ಲ ಎಲ್ಲ. ಅಲ್ಲಿಂದ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ.
ಹಾಗಾಗಿ ಭಾನುವಾರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಬಸ್ಸಲ್ಲಿ ಹೊರಟ್ಬಿಟ್ಟು ಮಳೆ ಅಂದರೆ ಮಳೆ ತುಂಬ, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಅಷ್ಟೊಂದು ಮಳೆ ಬರ್ತಿತ್ತು. ಮಳೆ ನಿಂತಾಗ ಅಲ್ಲೇ ಮುಂದೆ ಬರುವಾಗ ನೆಲ್ಲಿಕಾಯಿ ನೋಡಿದೆ. ನನಗೆ ನೆಲ್ಲಿಕಾಯಿ ಅಂದರೆ ತುಂಬ ಇಷ್ಟ, ತಿನ್ನಬೇಕು ಅಂತೇಳ್ಬಿಟ್ಟು ನಾನೊಂದು ಪ್ಲೇಟು ದೊಡ್ಡಮ್ಮ ಒಂದು ಪ್ಲೇಟ್ ತೊಗೊಂಡ್ವಿ. ಉಪ್ಪು ಖಾರ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು. ಹಾಗಾಗಿ ಅಲ್ಲಿ ತೊಗೊಂಡ್ವಿ. ತೊಗೊಂಡು ತಿಂದ್ಕೊಂಡು ಚಿಕ್ಕಪೇಟೆಗೆ ಹೋಗ್ತಾಯಿದ್ವಿ. ನೋಡಿ ಎಷ್ಟು ಮಳೆ ಇರ್ಬೋದು, ತುಂಬ ಅಂದರೆ ತುಂಬ ಮಳೆ ಚಿಕ್ಕಪೇಟೆಯಲ್ಲಿ. ಅಂಥ ಮಳೇಲೂ ತುಂಬ ಜನ ಇದ್ದರು. ನಾನು ಗ್ಯಾಸಿಂದ ಒಲೆ ತೊಗೊಳ್ಬೇಕಿತ್ತು, ಅದು ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ತಗೊಳ್ಳೋಣ ಅಂದೆ. ಟೂ ಫಿಫ್ಟಿ ಹೇಳಿದ್ರು, ಟೂ ಹಂಡ್ರೆಡ್ ರುಪೀಸ್ ಮಾಡಿ ತೊಗೊಂಬಂದೆ. ದೊಡ್ಡಮ್ಮ ಬೆಡ್ಶೀಟು ಅವನ್ನೆಲ್ಲ ತೊಗೊಂಡ್ರು ಬೇಕು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ತಗೊಂಡು ಮುಂದೆ ಮುಂದೆ ಹೋಗ್ತಾಯಿದ್ರು. ಅಲ್ಲೊಂದು ಸ್ವಲ್ಪ ತೊಗೊಂಡ್ವಿ. ಗೊಂಬೆ ನೋಡಿದ್ರು. ಅಮ್ಮನಿಗೆ ಗೊಂಬೆ ಅಂದರೆ ತುಂಬ ಇಷ್ಟ, ಗೊಂಬೆ ತೊಗೊಳ್ಬೇಕಿದು ಅಂತ ಸುಮಾರು ದಿನದಿಂದ ಮಾತಾಡ್ತಾಯಿದ್ರು, ನನಗೆ ಬೇಕು ಅಂತೇಳಿ. ಹಾಗಾಗಿ ಕೇಳಿದೆ, ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರು. ಹಾಗಾಗಿ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಸುಮ್ಮನೆ ಆದೆ. ದೊಡ್ಡಮ್ಮ ಬೈದರು, ಈಗ ಬೇಡ ಬಾ ಅಂತೇಳಿ. ಹಾಗಾಗಿ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬೇಗನೆ ಹೋಗೋಣ ಅಂತೇಳಿ ದೊಡ್ಡಮ್ಮ ನಾಳೆನೇ ಹೋಗ್ತೀನಿ ಅಂತಂದರು. ಹಂಗಾಗಿ ಸ್ವಲ್ಪ ನಾನ್ ವೆಜ್ಜಾದ್ರು ಮಾಡೋಣ ಅಂತೇಳಿ ಬೇಗ ಹೊರಟೆ. ಸ್ಲಿಪ್ಪರ್ ತೊಗೊಳ್ಬೇಕು ಅಂದ್ಕೊಂಡಿದ್ದೆ, ಹಾಗಾಗಿ ಅಲ್ಲಿ ಸ್ಲಿಪ್ಪರ್ ನೋಡೋಕೆ ಹೋದೆ. ಅದರಿಂದ ಸ್ವಲ್ಪ ಲೇಟ್ ಆಯ್ತು. ಇನ್ನು ಒಂದು ಜೊತೆ ಸ್ಲಿಪ್ಪರ್ ತಗೊಂಡೆ, ಚೆನ್ನಾಗಿತ್ತು. ಹಾಗಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಸ್ವಲ್ಪ ಚಿಕನ್ ಸಾಂಬಾರು ಮಾಡಬೇಕಿತ್ತು. ಸ್ವಲ್ಪ ದೊಡ್ಡಮ್ಮನಿಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಡು ಅಂತ ಹೇಳಿ ಕೊಟ್ಟಿದ್ದೆ. ಎಲ್ಲ ನೀಟಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಿದ್ರು. ನಾವು ಸ್ವಲ್ಪ ಬಟ್ಟೆ ತರೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಹೋದಾಗ ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಹಾಗಾಗಿ ಇನ್ನೇನು ತಗೊಳ್ಳೇಬೇಕಾಗುತ್ತೆ ಅಂತೇಳಿ ತಗೊಂಡ್ಬಿಟ್ವಿ. ಅಮ್ಮ ಸ್ವಲ್ಪ ಅಡುಗೆಗೆಲ್ಲ ಬಿರಿಯಾನಿಗೆ ಅಮ್ಮ ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಹೆಚ್ಚಿಕೊಡು ಅಂತ ಹೇಳಿದ್ರಿಂದ ಹೆಚ್ಚಿಕೊಡ್ತಾಯಿದ್ರು. ನಾನು ಬಂದುಬಿಟ್ಟು ಸ್ವಲ್ಪ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಹೇಳಿದೆ ಅಮ್ಮನಿಗೆ, ನನಗೆ ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ, ನೀನು ಮಾಡು ಅಂತ. ಅವರು ಪಾಪ ಕೆಲ್ಸಕ್ಕೆ ಹೋಗಿ ಬಂದಿರೋದ್ರಿಂದ ಸ್ವಲ್ಪ ಸುಸ್ತಾಗಿದ್ದರು. ಹಾಗಾಗಿ ಟೈಮ್ ಆಗಿರೋದ್ರಿಂದ ಇನ್ನೇನು ನಾನೇ ಮಾಡ್ತೀನಿ ಅಂತೇಳಿ ಸುಮ್ಮನೆ ಆದೆ. ಈ ಸಲ ಚಿಕ್ಕಪೇಟೆಗೆ ಹೋದಾಗ ಅಷ್ಟೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಮಾಡೋಕ್ಕಾಗಿಲ್ಲ. ಮುಂದಿನ ಸಲ ಹೋದಾಗ ಚಿಕ್ಕಪೇಟೆಯಲ್ಲಿ ನಾನು ಎಲ್ಲೆಲ್ಲಿ ತಗೊಂಡೆ ಅಂತ ಆ ಅಂಗಡಿ ಅಡ್ರೆಸ್ಸು ಮತ್ತು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ನಿಮಗೂ ಇಷ್ಟ ಆದರೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಬೇಕು ಅಂತಂದರೆ ಟೈಮ್ ಆಗಲೇ ಎಂಟೂವರೆ ಆಗಿತ್ತು. ಹಾಗಾಗಿ ಸ್ವಲ್ಪ ಬೇಗ ಅಡುಗೆ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆಯಿಂದ ಬರೀ ಅಡ್ಡಾಡೋದೇ ಆಗಿತ್ತು ಚಿಕ್ಕಪೇಟೆಯಲ್ಲಿ. ಹಾಗಾಗಿ ಸ್ವಲ್ಪ ಕಾಲು ಪೇಯ್ನ್ ಆಗ್ತಾಯಿತ್ತು. ಬೇಗ ಅಡುಗೆ ಮುಗಿಸ್ಕೊಂಡು ಊಟ ಮಾಡಿ ಮಲ್ಗೋಣ ಅಂತ ಅಂದ್ಕೊಂಡೆ. ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ತನಕ ಫ್ರೀ ಟೈಮ್ ನೋಡಿಕೊಂಡು ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಏನೇನು ತಂದೆ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಯಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.